ಶೂವನ್ನ ನೀಡಿ ಗೌರವಿಸಲಾಗುತ್ತೆ. ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ಪಾಂಚಜನ್ಯದ ಆಟಗಾರರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಬಹಳಷ್ಟು ಉತ್ತಮ ರೀತಿಯಾಗಿರುವಂತಹ ಒಂದು ಕ್ಷೇತ್ರ ರಕ್ಷಣೆಯನ್ನ ಈ ಅಂಕಣದಲ್ಲಿ ಮಾಡಿರುವಂತಹ ಆಟಗಾರ, ಟೂರ್ನಮೆಂಟಿನ ಬೆಸ್ಟ್ ಫೀಲ್ಡರ್ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ಆಟಗಾರ ಪಾಂಚಜನ್ಯ. ಇದು ಆಟಗಾರರ ಒಂದು ಆಟದ ಜೊತೆಗೆ ಸಂಘಟಕರ ಒಂದು ನಿರ್ಧಾರದ ಪ್ರಕಾರವಾಗಿ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಟೂರ್ನಮೆಂಟಿನ ಮ್ಯಾನ್ ಆಫ್ the series ಪ್ರಶಸ್ತಿ ಮೈಟಿ ಕೃಷ್ಣ ಎಲ್ಇಡಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇದ್ದಾರೆ. ಬಹಳಷ್ಟು ಉತ್ತಮ ರೀತಿಯ ಒಂದು ಎಸೆಗಾರಿಕೆಯನ್ನು ಈ ಟೂರ್ನಮೆಂಟ್ ಅಲ್ಲಿ ಅವರು ಮಾಡಿದ್ರು. ಅತ್ಯುತ್ತಮ ರೀತಿಯ ಒಂದು ಆಟವನ್ನು ಆಡಿದ್ರು ಕೂಡ ಈ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ಆಟಗಾರ ಅವರ ಬದಲಿಗೆ ಪಾಂಚಜನ್ಯ ಕೋಟದ ಆಟಗಾರ ಶಮಂತ ಈ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಟೂರ್ನಮೆಂಟಿನ ಬೆಸ್ಟ್ ಬ್ಯಾಟ್ಸ್ಮನ್ ಪ್ರಶಸ್ತಿ ಇದು ಕೂಡ ಸೈಕಲ್ ಪ್ರಶಸ್ತಿ ಆಗಿರುತ್ತೆ. ಅದನ್ನು ಪಡ್ಕೊಳ್ತಾ ಇರುವಂತಹ ಸೈ ಚಾಲೆಂಜರ್ಸಿನ ಶಂಕರ್ ಈ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಆಟಗಾರರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಅತ್ಯುತ್ತಮ ರೀತಿಯ ಒಂದು ಆಟವನ್ನು ಈ ಟೂರ್ನಮೆಂಟ್ ಅಲ್ಲಿ ಸೈ ಚಾಲೆಂಜರ್ಸ್ ಪರವಾಗಿ ಶಂಕರ್ ಆಡಿದ್ರು. ಟೂರ್ನಮೆಂಟಿನ ಸರಂಜಾರ್ ಈ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ. ಎಲ್ಲ ಆಟಗಾರರು ಈ ಪ್ರಶಸ್ತಿಯನ್ನು ಪಡ್ಕೊಳ್ಬೇಕು. ಈ ತಂಡ ಅತ್ಯುತ್ತಮ ರೀತಿಯ ಒಂದು ಆಟವನ್ನು ಆಡಿತ್ತು. ಸ್ವತಃ ಮಹೇಶ್ ಅವರು ಕೂಡ ಈ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಮೈಟಿ ಕೃಷ್ಣ, ಶಂಕರ ಇವರೆಲ್ಲರೂ ಕೂಡ ಈ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಸೈ ಚಾಲೆಂಜರ್ಸ್ಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾವೆ. ಟೂರ್ನಮೆಂಟಿನ ಚಾಂಪಿಯನ್ಗಳ ತಂಡ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ತಂಡವಾದರೂ ಕೂಡ ಈ ಟೂರ್ನಮೆಂಟ್ ಅಲ್ಲಿ ಬಹಳಷ್ಟೊಂದು ಅತ್ಯುತ್ತಮ ರೀತಿಯ ಪ್ರದರ್ಶನವನ್ನು ನೀಡುವ ಮುಖಾಂತರ ಈ ಭಾಗದ ಪ್ರೇಕ್ಷಕರನ್ನು ಮನೋರಂಜಿಸಿ ಈ ಭಾಗದ ಪ್ರೇಕ್ಷಕರಲ್ಲಿ ಮತ್ತಷ್ಟು ಕ್ರಿಕೆಟಿನ ಸವಿಯನ್ನ ನೀಡಿರುವಂತಹ ಒಂದು ತಂಡ, ರಾಜ್ಯದ ಪ್ರಸಿದ್ಧ ತಂಡ ರವೀಂದ್ರ ಹೆಗ್ಡೆ ಸಾರಥ್ಯದ ಜಾನ್ಸನ್ ಕುಂದಾಪುರ. ದೇವರಾಜ್ ಸರ್ ಅವರ ಮುಖಾಂತರವಾಗಿ ಪ್ರಶಸ್ತಿಗಳನ್ನು ನೀಡಲಾಗ್ತಾ ಇದೆ. ಅವರ ಜೊತೆಗೆ ನಮ್ಮ ಬಹಳಷ್ಟು ಮಂದಿ ಅತಿಥಿ ಅಭ್ಯಾಗತರು ಸೇರಿಕೊಂಡಿದ್ದಾರೆ. ಇವರೆಲ್ಲ ಟೂರ್ನಮೆಂಟಿನ ಮೂರನೆಯ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ತಂಡ ರಾಜ್ಯದ ಪ್ರಸಿದ್ಧ ತಂಡ ನಿತೇಶ್ ಶೆಟ್ಟಿ ಅವರ ಸಾರಥ್ಯದ ಪಾಂಚಜನ್ಯ ಕೋಟ ಟೂರ್ನಮೆಂಟಿನ ತೃತೀಯ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ. ವೇದಿಕೆಯಲ್ಲಿ ಯಾವುದು ಪ್ರಶಸ್ತಿಯನ್ನು ಪಡ್ಕೊಳ್ಬೇಕು? ನಿತೀಶ್ ಶೆಟ್ಟಿ ಅವರು ಇಲ್ಲಿ ತೃತೀಯ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ ಪಾಂಚಜನ್ಯ ಕೋಟ.
ಆ ತಂಡದ ಎಲ್ಲ ಆಟಗಾರರಿಗೆ ಎಸಿಸಿ ಕೋಲಾರದ ಪರವಾಗಿ ಆತ್ಮೀಯವಾಗಿರುವಂತಹ ಒಂದು ಕೃತಜ್ಞತೆ. ಇನ್ನೂ ಕೂಡ ಮುಂದಿನ ಪಂದ್ಯ ಕೂಡ ನಿಮ್ಗೆ ಜಯ ಒದಗಿ ಬರಲಿ. ಈ ಭಾಗದ ಕ್ರೀಡಾ ಪ್ರೇಕ್ಷಕರಿಗೆ ಮತ್ತಷ್ಟು ನೀವು ಸವಿ ನೀಡುವಂತಹ ಹಂತ ಮತ್ತೊಂದು ಬಾರಿ ಒದಗಿ ಬರಲಿ ಅನ್ನುವಂತ ಮಾತನ್ನ ಹೇಳಿಕೊಂಡು ಜಾನ್ಸನ್ ಕುಂದಾಪುರ ಇಲ್ಲಿ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ. ಆ ತಂಡದ ಎಲ್ಲ ಆಟಗಾರರಿಗೆ ಮತ್ತೊಮ್ಮೆ ಆತ್ಮೀಯವಾಗಿರುವಂತಹ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾವೆ. ಇಲ್ಲಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಕ್ತಾಯವನ್ನು ಕಾಣ್ತಾ ಇದೆ. ನಮ್ಮ ಈ ಪಂದ್ಯಾಕೂಟವನ್ನು ಉದ್ದೇಶಿಸಿ ಈ ಭಾಗದ ಸಮಾಜ ಸೇವಕರು, ಈ ಭಾಗದ ಮಾಜಿ ಸಂಸದರಾಗಿರುವಂತಹ ಮುನಿಸ್ವಾಮಿ ಅವರು ಒಂದು ಲಕ್ಷ ನಗದಿನ ಚೆಕ್ ಅನ್ನು ಇವಾಗ ತಂಡಕ್ಕೆ ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಆತ್ಮೀಯವಾಗಿರುವಂತಹ ಒಂದು ಕೃತಜ್ಞತೆಗಳು. ಮೊದಲ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ಜಾನ್ಸನ್ ಕುಂದಾಪುರದವರಿಗೆ ಎರಡು ಲಕ್ಷ ನಗದಿನ ಚೆಕ್ ಅನ್ನು ನೀಡ್ತಾ ಇರುವಂತಹ ಡಿ ದೇವರಾಜ್ ಸರ್, ಬೆಂಗಳೂರು ಪೂರ್ವ ವಲಯದ ಡಿಸಿಪಿ ಸರ್ ಇವಾಗ ಎರಡು ಲಕ್ಷ ನಗದನ್ನ ಜಾನ್ಸನ್ ಕುಂದಾಪುರಕ್ಕೆ ನೀಡಿ ಗೌರವಿಸ್ತಾ ಇದ್ದಾರೆ. ಆ ತಂಡಕ್ಕೆ ಅಭಿನಂದನೆಗಳು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಿ ದೇವರಾಜ್ ಸರ್ ಅವರು ಎರಡು ಹಿತನುಡಿಗಳನ್ನು ಆಡಬೇಕಾಗಿ ಕೇಳಿಕೊಳ್ತಾ ಇದ್ದಾವೆ. ನಿಮ್ಮ ಪ್ರಮುಖ ನೇತೃತ್ವದಲ್ಲಿ ಈ ಪಂದ್ಯಾಕೂಟ ಆಯೋಜನೆ ಕಂಡಿದೆ. ನಿಮ್ಮ ಟ್ರೋಫಿ ಜಾನ್ಸನ್ ಕುಂದಾಪುರದ ಪಾಲಾಗ್ತಾ ಇದೆ. ರಾಜ ಸಾಲಿಗ್ರಾಮ, ಹರಿ, ಲೋಕು, ಪ್ರದೀಪ ಶೆಟ್ಟಿ, ಚವಾಣ್, ಸೂರಜ್, ಸಚಿನ್ ಮಹಾದೇವ್, ಉತ್ತಪ್ಪ, ರೀತು ಇವರೆಲ್ಲರೂ ಕೂಡ ಆಡಿರುವಂತವನ್ನ ನೀವಿಲ್ಲಿ ಆಯೋಜಿಸಿ ಅನ್ನುವಂತ ಮಾತನ್ನು ಹೇಳಿಕೊಂಡು ನಮ್ಮ ಅತಿಥಿ ಅಭ್ಯಾಗತರನ್ನ ಜೈ ಭೀಮ್ ಕಪ್ಪಿನ
ಯೂಟ್ಯೂಬ್ ಅಲ್ಲಿ ವಾಯ್ಸ್ ಕೇಳಿದ್ರೆ ತುಂಬಾ ತುಂಬಾ ಚೆನ್ನಾಗಿ ಮಾತಾಡ್ತೀರಿ, ನಿಮ್ಮ ಒಳ್ಳೆ ಫ್ಯೂಚರ್ ಇರಲಿ ಅಂತ ನಾನು ಹೇಳ್ತೀನಿ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಂದ್ಯಾಕೂಟದ ಪ್ರಮುಖ ರೂವಾರಿಗಳು ಡಿ ದೇವರಾಜ್ ಸರ್ ಅವರು ಮಾತಾಡಿದ್ರು. ಈ ಭಾಗದ ಮಾಜಿ ಸಂಸದರಾಗಿರುವಂತಹ ಮುನಿಸ್ವಾಮಿ ಅವರು ಮಾತಾಡಿದ್ರು. ಈ ಭಾಗದ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಓಂ ಶಕ್ತಿ ಚಲಪತಿ ಅವರು ಕೂಡ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಉತ್ತಮ ರೀತಿಯ ಒಂದು ಪಂದ್ಯಾಕೂಟ ಆಯೋಜನೆ ಆಗಿ ಬರಲಿ ಅನ್ನುವಂತ ಮಾತನ್ನು ಹೇಳಿಕೊಂಡು ನಮ್ಮ ಪ್ರಮುಖ ಅತಿಥಿ ಅಭ್ಯಾಗತರಿಗೆ ಗೌರವಿಸುವಂತ ಒಂದು ಕಾರ್ಯಕ್ರಮ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಡಿ ದೇವರಾಜ್ ಸರ್ ಅವರ ಜೊತೆಗೆ ಮುನಿಸ್ವಾಮಿ ಅವರು, ಓಂ ಶಕ್ತಿ ಚಲಪತಿ ಅವರೆಲ್ಲರೂ ಕೂಡ ಇವಾಗ ಎಸಿಸಿ ಕೋಲಾರ ಅವರನ್ನು ಅಭಿನಂದಿಸಿ ಗೌರವಿಸ್ತಾ ಇದೆ ಈ ಪ್ರಮುಖ ಹಂತದಲ್ಲಿ. ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ನಮ್ಮ ಜೊತೆಯಲ್ಲಿರಲಿ. ಇನ್ನಷ್ಟು ಅತ್ಯುತ್ತಮ ರೀತಿಯಾಗಿರುವಂತಹ ಕಾರ್ಯಗಳು, ಸಮಾಜಮುಖಿ ಚಿಂತನೆಗಳು ಇವೆಲ್ಲವೂ ಕೂಡ ಈ ಭಾಗದಲ್ಲಿ ಆಗ್ಲಿ. ಮತ್ತಷ್ಟು
ನಿರ್ಗಮಿಸಿದ್ದಾರೆ.
ಮೂರು ದಿವಸಗಳ ಕಾಲ A C C cricket club ಎಲ್ಲ ಪದಾಧಿಕಾರಿಗಳು, ಅದರ ಸಕ್ರಿಯ ಕಾರ್ಯಕರ್ತರು ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದಿರಿ. ಮೊದಲನೇ ಬಾರಿಗೆ ಈ ಗ್ರೌಂಡ್ನಲ್ಲಿ, ನಮ್ಮ ಹಳ್ಳಿ, ನಮ್ಮ ಪ್ರಾಥಮಿಕ ಶಾಲೆ, ನಮ್ಮೂರು ಪ್ರಾಥಮಿಕ ಶಾಲೆಯಲ್ಲಿರುವಂಥ ಕ್ರಿಕೆಟ್ ಗ್ರೌಂಡ್ನಲ್ಲಿ ಒಂದು ರಾಜ್ಯ ಮಟ್ಟದ ಟೂರ್ನಮೆಂಟ್ನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದಿರಿ. ನಿಮ್ಮೆಲ್ಲರಿಗೂ ನಾನು ಒಳ್ಳೇದಾಗಲಿ ಮತ್ತೆ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ತಾ, ಈ ಮಂಗಳೂರಿಂದ ಬಂದಂತಹ ಟೀಮ್ ಮತ್ತು ಮುಳಬಾಗಲ್ ಟೀಮ್ ಯಾರು ರನ್ನರ್ ಅಪ್ ಮತ್ತು ಫಸ್ಟ್ ಪ್ರೈಸ್ ಬಂದ್ರೆ ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಮುನ್ಸವಣ್ಣ ಒಂದು ಎರಡು ಮಾತಾಡ್ತಾರೆ.